ಕಾರ್ಯಕ್ರಮದ ರೂವಾರಿಗಳಾಗಿರುವಂತ ಶ್ರೀಮತಿ ಚಂದ್ರಮ್ಮ ಶ್ರೀ ಕಾಶಿನಾಥ್ ಶಂಭು ಪರಿವಾರದವರು ಬಹಳಷ್ಟು ಅಕ್ಕರೆಯಿಂದ ಜೋಪಾನವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಕ್ ಬಹಳ ಅಭಿಮಾನ ಅನಿಸ್ತದೆ. ಅನೇಕ ಸಾರಿ ನಮ್ಮ ದೇವೇಂದ್ರ ಅವರು, ಸುರೇಶ್ ಅವರು ಆಗಾಗ ಬಂದಾಗ 5 ವರ್ಷ 6 ವರ್ಷ ಆಗಿರ್ಬೇಕು, ಒಂದ್ಸರಿ ಆಶ್ರಮ ಬಂದಾಗ ಒಂದು ಮಾತನ್ನು ಹೇಳಿದಿವಿ. ಕಾಶಿನಾಥ್ ಶಂಭು ಸರ್ ಅವರು ಈ ಭಾಗದಲ್ಲಿ ದೊಡ್ಡ ಶ್ರೀಮಂತರಾದರೂ ಕೂಡ ಜ್ಞಾನ ದಾಸೋಹವನ್ನು ಮಾಡುವಂತ ನಿಟ್ಟಿನಲ್ಲಿ ಅವರ ಯೋಗದಾನ ಬಹಳ ದೊಡ್ಡದಿದೆ. ಅವರೆಲ್ಲ ಶಿಷ್ಯರು ಸೇರಿ ಅವರಿಗೊಂದು ಅಭಿನಂದನ ಸಮಾರಂಭವನ್ನು ಮಾಡ್ಬೇಕನ್ನುವಂತ ಮಾತನ್ನ ಸುಮ್ಮನೆ ಹಂಚ್ಕೊಂಡಿವಿ. 4, 5, 5, 6 ವರ್ಷ ಹೋಯಿತು ಅದು ಹಂಗೆ. ಮೊನ್ನೆ ಮೊನ್ನೆ ದೇವೇಂದ್ರ ಅವರು ಬಂದಾಗ ಕೂಡ ಈ ಮಾತನ್ನ ಹೇಳಿದ್ವಿ. 3 ತಿಂಗಳಾಗಿರ್ಬೋದು, ಬಹುಶಃ 3 ತಿಂಗಳಾಗಿರ್ಬೋದು. ಏನಾರ ಮಾಡ್ರಿ ಅವ್ರಂದ್ರು, ಅಪ್ಪರೇ ಒಂದು ಫ್ಯಾಕ್ಟ್ರಿ ಹೊಸದಾಗಿ ಯೂನಿಟ್ ಹಾಕಿದೀವಿ, ಅದ್ರ ಉದ್ಘಾಟನೆ ಕಾರ್ಯಕ್ರಮ ಇಟ್ಕೋಬೇಕಂತ ನಾವೆಲ್ಲ ಬಹಳ ತೀರ್ಮಾನ ಮಾಡಿದೀವಿ. ಆ ಕಾರ್ಯಕ್ರಮ ನೀವೆಲ್ಲ ಬರ್ಬೇಕ್ರಿ ಅಪ್ಪರೇ ಅನ್ನುವಂಥ ಮಾತನ್ನು ಹೇಳಿದ್ರು. ಅದಕ್ಕೆ ನಾವಂದೇವು, ಆ ಕಾರ್ಯಕ್ರಮಕ್ಕಂತೂ ನಾವು ಬರ್ತೇವೆ, ಫ್ಯಾಕ್ಟ್ರಿ ಅಂತೂ ನೀವು ಮಾಡ್ತೀರಿ, ಇದಕ್ಕಿಂತ ಇನ್ನೊಂದು 4 ಹೆಚ್ಚಿಗೆ ಮಾಡ್ಬೋದು. ಆದ್ರೆ ಜನ್ಮದಾತರಿಗೆ ಅವರಿಗೆ ನೀವು ಗೌರವವನ್ನು ಕೊಡುವಂಥದ್ದೇನು ಒಂದು ಕಾರ್ಯ ಇದೆಯಲ್ಲ, ಆ ಕಾರ್ಯವನ್ನು ನೀವು ಮಾಡಿದ್ರೆ ಇದೊಂದು ಅತ್ಯಂತ ಶ್ರೇಷ್ಠವಾಗಿರುವಂತ ಮತ್ತು ಪ್ರಭಾವಿ ಪರಿಣಾಮಕಾರಿಯಾಗಿರುವಂತ ಕಾರ್ಯಕ್ರಮ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿದಿವಿ. ಅದಕ್ಕೆ ಹೆಂಗ್ ಮಾಡ್ಬೇಕಪ್ಪ ಅಂತ ಅವ್ರು ಕೇಳಿದಾಗ ನಾವು ಹೇಳಿದ್ವಿ, ಅವರಿಗೆ ಒಂದು ಅಮೃತ ಮಹೋತ್ಸವ ಅನ್ನುವಂಥ ಕಾರ್ಯಕ್ರಮ ಇಡ್ರಿ. ಅವ್ರಿಗೆ ನಾವೆಲ್ಲರೂ ಕೂಡ ಪರಿವಾರದವರು, ಸಮಾಜದವರು, ಊರವರು ಮತ್ತು ಅವರಿಗೆಲ್ಲ ಬೇಕಾದವರೆಲ್ಲ ಬಂದವರಿಗೆಲ್ಲ ಒಂದ್ಸರಿ ಅಭಿನಂದನೆಯನ್ನು ಸಮರ್ಪಣೆ ಮಾಡಿದರೆ ಅವರು ಮಾಡಿರುವಂತ ಸೇವೆ ಅದಕ್ಕೊಂದು ಮೌಲ್ಯವನ್ನು ತಂದು ಕೊಟ್ಟಿರುವಂತ ಆಗ್ತದೆ, ಗೌರವ ಬರ್ತದೆ ಅನ್ನುವಂಥ ಮಾತನ್ನು ಹೇಳಿದ್ವಿ.
ಇವತ್ತಿನ ಈ ಅಮೃತ ಮಹೋತ್ಸವ ಕಾರ್ಯಕ್ರಮ ನಮ್ಮ ದೇವೇಂದ್ರ ಅವರು, ಅವ್ರಿಗೆ ಸುರೇಂದ್ರ ಅಂತ ಕರಿಬಹುದು, ದೇವೇಂದ್ರ ಸುರೇಂದ್ರ ಇಬ್ರು ಸೋದರರು, ಅವರ ಇಡೀ ಕುಟುಂಬ, ಅವರ ಸ್ನೇಹಿತರು ಎಲ್ಲ ಸೇರಿ ಸಮಾಜಕ್ಕೆ ಒಂದು ಆದರ್ಶಮಯವಾದಂತ ಒಂದು ಕಾರ್ಯಕ್ರಮ ಇದು. ನಮ್ಮ ಸಂಸ್ಕೃತಿಯ ಒಂದು ಪುನರುತ್ಥಾನ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮೂಲಕ ಏನಾಗುತ್ತೆ, ಒಂದು ಪ್ರೇರಣೆ ಬರುತ್ತೆ, ಒಂದು ರೀತಿ ಉತ್ಸಾಹ ಬರುತ್ತೆ, ಮತ್ತು ಆ ಮಕ್ಕಳು ಇವುಗಳನ್ನೆಲ್ಲ ಗಮನಿಸ್ತಾರೆ, ಇವುಗಳನ್ನೆಲ್ಲ ಅನುಸರಿಸ್ತಾರೆ. ಹಾಗಾಗಿ ಮಹಾತ್ಮರ ಜೀವನ ನಮಗೆ ಯಾಕೆ ಒಂದು ಸ್ಫೂರ್ತಿ ಕೊಡುತ್ತೆ? ಒಬ್ಬ ವಿವೇಕಾನಂದರ ಜೀವನ, ಒಬ್ಬ ಸಿದ್ಧಾರೂಢರ ಜೀವನ ಅಥವಾ ಮಹಾತ್ಮರ ಜೀವನ ನಮಗೆ ಯಾಕೆ ಸ್ಫೂರ್ತಿ ಕೊಡುತ್ತಂದ್ರೆ, ಅವರು ಮಾತಿನ ಹಾಗೆ ಅವರ ಬದುಕನ್ನು ರೂಪಿಸ್ಕೊಂಡ್ರು. ಹಾಗಾಗಿ ಅವರ ಮಾತುಗಳು ನಮಗೆ ಸ್ಫೂರ್ತಿ ಕೊಡ್ತಾವೆ. ವಿವೇಕಾನಂದ ಹೇಳ್ತಾರೆ, ಮಾತುಗಳಲ್ಲ, ಲೈಫ್ ಇಲ್ಲಿ ಇನ್ಸ್ಪೈರ್ ಅಂತಾರೆ. ಜೀವನವೇ ಮಾತ್ರ ಇನ್ನೊಂದು ಜೀವನಕ್ಕೆ ಸ್ಫೂರ್ತಿ ಕೊಡಬಲ್ಲದು. ಹಾಗಾಗಿ ಅದು ಯಾವಾಗ ಆಗತ್ತಂದ್ರೆ, ಮೌಲ್ಯಗಳನ್ನ ನಾವು ನಮ್ಮ ಮನೆಗಳಲ್ಲಿ ಅನುಷ್ಠಾನ ಮಾಡಿದಾಗ ಮಾತ್ರ.
Charity will begin from home ಅಂತಾರಲ್ಲ, ಮನೆಯಿಂದನೇ ಆ ಒಂದು ಬದಲಾವಣೆ ಆಗಬೇಕು. ಆ ದಿಶೆಯಲ್ಲಿ ಈ ಕಾರ್ಯಕ್ರಮ ಒಂದು ದಿಕ್ಸೂಚಿ ಆಗಲಿ, ಅವರಿಗೆ ಅಮೃತ ಮಹೋತ್ಸವ, ಅವರ ಜೀವನವೂ ಅಮೃತವಾಗಲಿ, ಅವರ ಇಡೀ ಕುಟುಂಬದವರ ಜೀವನ, ಸರ್ವರ ಜೀವನ ಅಮೃತಮಯವಾಗಲಿ ಅಂತ ಹಾರೈಸ್ತಾ ಈ ಸದಾವಕಾಶಕ್ಕಾಗಿ ನಾನು ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ರಾಮಕೃಷ್ಣ.
ಶರಣರು ಬಂದಂಥ ಭೂಮಿ ಒಳಗ ಇವತ್ತ ನಮ್ಮ ದೇವೇಂದ್ರ ಬಹಳ ಜನರಿಗೆ ಹೆಂಡತಿ ಮಣ್ಣು ಕೂಡಲೇ ಮನೆ ಎರಡಾಗೋದು ನಿಮ್ಗೆ ಗೊತ್ತದ. ಅವು ಬೇಡ, ಅಪ್ಪ ಬೇಡ, ಯಾರೂ ಬೇಡ, ಬರೀ ಹೆಂಡತಿ ಬೇಕು ಅಷ್ಟೇ ಅಂತಾರೆ. ಇಂಥ ಕಾಲಕ್ಕೆ ಮನೆ ಬಿಟ್ಟು ಹೊರಗೆ ಹೋಗೋ ಕಾಲ, ಮನ್ಯಾಗಿದ್ರು ಎರಡು ಒಲಿ ಆಗೋ ಕಾಲ, ಇಂಥ ಕಾಲದೊಳಗೆ ದೇವೇಂದ್ರ ಇವತ್ತ ತಾಯಿ ತಂದೆಗಳನ್ನ ಇಷ್ಟು ಏನಪ್ಪಾ ಅಂದ್ರೆ ಅವ್ರಿಗೆ ತುಲಾಭಾರ ಮಾಡಿ ಅವರಿಗೆ ಈ ಜನ್ಮ ಕೊಟ್ಟ ತಂದೆ ಋಣವನ್ನು ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಶಕ್ಯ ಆದಷ್ಟು ಆ ಋಣವನ್ನು ತೀರಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಭವ್ಯ ಕಾರ್ಯಕ್ರಮ ಮಾಡಿದಾರಲ್ಲ, ಇದು ಮೆಚ್ಚುವಂಥ ಕಾರ್ಯಕ್ರಮ. ನೋಡಿದವರು ನೀವು ಮಾಡಕ್ಕೆ ಕಲೀರಿ ಅಂತ ಹೇಳುವಂಥ ಕಾರ್ಯಕ್ರಮ. ತಂದೆ ತಾಯಿಗಳ ಆಶೀರ್ವಾದ ಅಂತ ಜಗತ್ತಿನ ಮತ್ತೊಂದು ಯಾವ ಆಶೀರ್ವಾದ ಕೂಡ ಇಲ್ಲ. ಅಂಥದ್ದು ತಂದೆ ತಾಯಿಗಳನ್ನು ಪರಮಾತ್ಮನ ರೂಪದಲ್ಲಿ ನೋಡ್ರಿ ಅಂತ ಹೇಳ್ಯಾರ. ತಂದೆ ನೀನೇ ಅಂತ ಯಾಕೆ ಹೇಳ್ಯಾರ ಬಸವಣ್ಣವರು? ಇದೇ ತಂದೆ ತಾಯಿಗೆ ನೋಡ್ಲಾರ್ದವ ಆ ಪರಮಾತ್ಮನೇ ನೋಡ್ತಾನ. ಕಣ್ಣಿಗೆ ಕಾಣುವ ತಾಯಿ ತಂದೆ ಬಿಟ್ಟು ಕಾಣಲಾರ್ದ ದೇವರನ್ನ ಹುಡ್ಕತಕ್ಕಂಥ ಮೂರ್ಖತನ ಮಾಡದೆ ತಾಯಿ ತಂದೆ ದೇವರು ಅಂತ ತಿಳಿದು ಅವರ ಸೇವೆ ಮಾಡಿ ಅವರ ಕೃಪಾ ಪಡ್ಕೊಂಡ್ರಿ ಅಂದ್ರೆ ನಿಮ್ಮ ಜಗತ್ತಿನೊಳಗೆ ಎಂದೂ ಏನು ಕೊರತೆ ಬೀಳಂಗಿಲ್ಲ. ಅವರ ಮನಸ್ಸು.